ಏನಾಯ್ತು ಘಟನೆ? ಯಾವಾಗ ನಡೆದಿರೋದು ಇದು? ಯಾವಾಗ ನಿಮ್ಮ ಮೇಲೆ ಹಲ್ಲೆ ಆಯ್ತು?
ಸರ್, ಆ್ಯಕ್ಚುಲಿ ನನ್ನ ಹೆಸರು ಪುನೀತ್ ಅಂದ್ಬಿಟ್ಟು, ಸನ್ವರ್ತ್ Apartment, ಪ್ರಾವಿಡೆಂಟ್ ಸನ್ವರ್ತ್ Apartment, ದೊಡ್ಡಬಲೆ, ಇಲ್ಲಿ Security ಆಫೀಸರಾಗಿ ವರ್ಕ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಮಿಡ್ ನೈಟ್ ಟ್ವೆಲ್ ಫಿಫ್ಟೀನ್ಗೆ ಫ್ಲಾಟ್ ನಂಬರ್ ಫೈವ್ ಎ ಏಯ್ಟ್ zero ಸೆವೆನ್ಗೆ ಒಬ್ಬರು ಗೆಸ್ಟ್ ಬರ್ತಾರೆ. ಆ್ಯಕ್ಚುಲಿ ಅಸೋಸಿಯೇಷನ್ ಪ್ರಕಾರ ಹನ್ನೆರಡು ಗಂಟೆ ಮೇಲೆ ಯಾವುದೇ ಗೆಸ್ಟ್ನ ಅಲೌಡ್ ಮಾಡೋದಿಲ್ಲ. ಸೊ ನಾನು ಬಿಡಲ್ಲ ಅಂತ ಹೇಳ್ದೆ ಇಟ್ಕೆನೆ ಇಮಿಡಿಯೇಟ್ಲಿ ಇವನು ಆಲ್ಕೋಹಾಲ್ ಕುಡ್ದಿರ್ತಕ್ಕಂಥ ವ್ಯಕ್ತಿ ವರುಣ್ ಎಲ್ ಲೋ ರೋಹಿನ್ ಅಂತಕ್ಕಂಥ ವ್ಯಕ್ತಿ ಡೈರೆಕ್ಟ್ ಬಂದು, ಅವನು ಆಲ್ಕೋಹಾಲ್ ಕುಡ್ದಿರ್ ಎಣ್ಣೆ ಕುಡ್ದಿರ್ತಾನೆ, ಡೈರೆಕ್ಟ್ ಬಂದು ಏಕಾಏಕಿ ಎರಡೂ ಕಡೆ ನನಗೆ ತುಂಬ ತುಂಬ ನೋವಾಗೋ ಥರ ಹೊಡೆದಿದ್ದಾನೆ. ಮತ್ತು ಎರಡೂ ಕಿವಿ ನನಗೆ ಕೇಳಿಸ್ತಾ ಇಲ್ಲ. ಅದು ನಾನು ಆಲ್ರೆಡಿ ಎಮ್ ಎಲ್ ಸಿ ಮಾಡಿಸಿದ್ದೀನಿ ಸರ್.
ಕಾರಣ ಏನಂತೆ ಹೊಡೆಯೋದಕ್ಕೆ?
ಕಾರಣ ಗೆಸ್ಟ್ ಗೆಸ್ಟ್ನ ಅಲೌಡ್ನ ಮಾಡಿಲ್ಲ ಅಂದ್ಬಿಟ್ಟು, ಅವ್ನ ಮನೆ ಗೆಸ್ಟ್ನ ಅಲೌಡ ಮಾಡಿಲ್ಲ ಅಂದ್ಬಿಟ್ಟು.
ಹೊಡೆಯೋ ಸ್ಥಿತಿ ಏನ್ ಬಂತು? ಯಾರು ಬಂದಿದ್ರು ಅವ್ರ ಜೊತೆ?
ಆ್ಯಕ್ಚುಲಿ ಅವನ ಜೊತೆ ಅದಕ್ಕಿಂತ ಮುಂಚೆ ಇಬ್ಬರು ಲೇಡೀಸು ಹುಡುಗಿರು ಅವನು ಫ್ಲ್ಯಾಟಲ್ಲಿದ್ದರು. ಬಿಫೋರ್ ಸಿಕ್ಸ್ ಓ ಕ್ಲಾಕ್ ಬಂದಿದ್ದಾರೆ. ಬಿಫೋರ್ ಸಿಕ್ಸ್ ಓ ಕ್ಲಾಕ್ ಬಂದು ನಾವು ಅಲೌಡ್ ಮಾಡಿರ್ತೀವಿ. ಆಫ್ಟರ್ ಟ್ವೆಲ್ವ್ ಓ ಕ್ಲಾಕ್ ಯಾರೇ ಬಂದರೂ ಅಲೌಡ್ ಮಾಡೋದಿಲ್ಲ. ಇವನು ಆಫ್ಟರ್ ಟ್ವೆಲ್ವ್ ಓ ಕ್ಲಾಕ್ ಒಬ್ಬ ಹುಡುಗ ಬಂದಿದ್ದಾನೆ. ಆಲ್ರೆಡಿ ಆ ಫ್ಲಾಟಲ್ಲಿ ಅನೈತಿಕ ನಡೀತಿರ್ಬೋದು ಅನ್ನೋ ಅನುಮಾನ ಇದೆ ನಮಗೆ. ಸೊ ಅನೈತಿಕ ಚಟುವಟಿಕೆ ನಡೀತಕ್ಕಂಥ ಅನುಭವ ಇರೋ ಅನುಭವ ಅನುಮಾನ ಇರೋದ್ರಿಂದ ನಾವು ಬಿಟ್ಟಿಲ್ಲ.
ಹ್ಮ್
ಬಿಡದೇ ಇರೋ ಕಾರಣಕ್ಕೆ ಡೈರೆಕ್ಟ್ ಬಂದು ನಾನು ಡಿ ಎಸ್ ಪಿ ಮಗ, ನಾನು ಲಾಯರ್ ಎಲ್ ಎಲ್ ಬಿ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು, ಸಿದ್ದರಾಮಯ್ಯ ಅವ್ರು ನಮ್ಮ ರಿಲೇಟಿವ್ ಅಂತ ಹೇಳ್ಕೊಂಡು ಡೈರೆಕ್ಟ್ ಬಂದು ನನಗೆ ಹೊಡೆದಿದ್ದಾನೆ ಸರ್.
ಮತ್ತೆ ಸಿದ್ದರಾಮಯ್ಯ ಅವರ
ಎರಡೂ ಕಿವಿ ಕೇಳಿಸ್ತಾ ಇಲ್ಲ ನನಗೆ ಆ್ಯಕ್ಚುಲಿ, ಎರಡೂ ಅರ್ಧ ಅರ್ಧ ಕೇಳಿಸ್ತಾ ಇದೆ. ಈ ರೀತಿ ಬೇರೆಯವ್ರ ಹೆಸರು ಹೇಳ್ಕೊಂಡು ಕೊಲೆ ಬೆದರಿಕೆ ಹಾಕಿದ್ದಾನೆ. ಮತ್ತು ನಾವು ಜ ಜೀವನ ಮಾಡೋಕ್ಕೋಸ್ಕರ ಇಲ್ಲಿ ಬಂದು ಕೆಲಸ ಮಾಡ್ತಾಯಿದ್ದೀವಿ. ಈ ಥರ ಮಾಡಿದ್ರೆ ನಮಗೇನಾದ್ರು ಜ ಮುಂದೆ ಜ ನನ್ನ ಲೈಫಲ್ಲಿ ಏನಾದ್ರು ತೊಂದರೆಗಳಾದರೆ ಇವನೇ ಕಾರಣ ಆಗಿರ್ತಾನೆ ಸರ್ ಖಂಡಿತ. ಎಲ್ಲೇ ಹೋದ್ರೂ ನನಗೆ ಇವಾಗ ನಾವೇನೋ ಕಂಪ್ಲೇಂಟ್ ಕೊಟ್ಟು ಇವ್ರು ಪವರ್ಫುಲ್ ಇರ್ಬೋದೋ ಇಲ್ವೋ ನಮ್ಗೆ ಗೊತ್ತಿಲ್ಲ ಅದು. ಬಟ್ ಬಂದರೆ ಮುಂದಿನ ದಿನದಲ್ಲೇ ಏನಾದ್ರು ಮಾಡ್ಬೋದಲ್ವಾ ಖಂಡಿತವಾಗ್ಲೂ. ಈ ಥರದವರು ಇರೋದ್ರಿಂದ ಸಮಾಜಕ್ಕೆ ಇವ್ರು ಕಂಟಕ ಆ್ಯಕ್ಚುಲಿ.
ಹ್ಮ್
ಇವರು ಒಬ್ಬ Security Officer ಮೇಲೆ ಕೈ ಮಾಡಿದ್ದಾರೆ ಅಂದರೆ ಇನ್ನು ಸಾಮಾನ್ಯ Security ಗಾರ್ಡ್ಗಳನ್ನ ಬಿಡ್ತಾರೆ, ಏನು ಮಾಡ್ತಾರೆ?
ಹ್ಮ್ ಏನ್ ಹಿನ್ನೆಲೆ ಏನು ಇವ್ರದ್ದು ಏನಾದ್ರು ಗೊತ್ತಾ ನಿಮ್ಗೆ?
ಎಲ್ರ ಮೇಲೂ ಹಲ್ಲೆ ಮಾಡಿ ಕೂಗ. ಸರ್, ಹಿನ್ನೆಲೆ ಏನಂತ ಗೊತ್ತಿಲ್ಲ ಸರ್ ನಮಗೆ. ಫಸ್ಟ್ ಇವರು ಓನರ್ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ದಾನೆ, ಡಿ ಎಸ್ ಪಿ ಮಗ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ದಾನೆ, ಲಾಯರ್ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ದಾನೆ. ನಾವು ಆ್ಯಕ್ಚುಲಿ ಇನ್ವಿ ಹಾಂ ಹೌದು, ನಾವು ಇನ್ವೆ ಇನ್ವೆಸ್ಟಿಗೇಷನ್ ಮಾಡಿರೋ ಪ್ರಕಾರ ಅವನು ಯಾವುದೇ ಎಲ್ ಎಲ್ ಬಿ ಮಾಡಿರೋ ಎಲ್ ಎಲ್ ಬಿ ಕಂಪ್ಲೀಟ್ ಮಾಡಿರ್ತಕ್ಕಂಥ ಲಾಯರು ಅಲ್ಲ ಅವನು.
ಸಿದ್ದರಾಮಯ್ಯ ರಿಲೇಷನ್ ಅಂತ.
ಮತ್ತು ಡಿ ಡಿ ಎಸ್ ಪಿ ಅವ್ರ ಮಗ ಅಂತಲೂ ನಮ್ಗೆ ಗೊತ್ತಿಲ್ಲ ಅಷ್ಟು ಆ್ಯಕ್ಚುಲಿ ಆಗಿ ಹಾಂ ಹೇಳಿಲ್ಲ.
ಹೆಸರೇನು ಹೇಳಿಲ್ಲ ಇವ್ರು ಡಿ ಎಸ್ ಪಿ ಅಂತ, ಜಸ್ಟ್ ಡಿ ಎಸ್ ಪಿ ಮಗ.
ಡಿ ಎಸ್ ಪಿ ಮಗ ಅಂತ ಇವನು ಹೇಳಿದ್ದಾನೆ, ಇವನೇ ಓಪನ್ ಆಗಿ ಹೇಳಿದ್ದಾನೆ. ಆ ವಿಡಿಯೋ ವಿಡಿಯೋ ಫುಟೇಜು ಇದೆ ನಮ್ಮ ಹತ್ರ. ಆಮೇಲೆ ಮತ್ತೆ ಇವನು ಬಂದು ಇವಾಗ ಎಲ್ ಎಲ್ ಬಿ ಪ್ರಾಕ್ಟೀಸ್ ಮಾಡ್ತಕ್ಕಂತಹ ಒಬ್ಬ student, first year student, B B com L L B ಮಾಡ್ತಿದ್ದಾನೆ ಇವನು.
hmm
B com L L B ಮಾಡ್ತಕ್ಕಂಥ ಎಲ್ ಎಲ್ ಬಿ ಮಾಡ್ತಕ್ಕಂಥ ಒಬ್ಬ ಲಾಯರ್ಗೆ ಕಾನೂನು ಏನಂತ ಗೊತ್ತಿಲ್ದಿರ ಅವ್ರ ಮೇಲೆ ಹಲ್ಲೆ ಮಾಡ್ತಾನೆ ಅಂದರೆ ಇವನು ಲಾಯರ್ ಆದಮೇಲೆ ಮುಂದೆ ಏನು ಮಾಡ್ಬೋದು ಸಮಾಜಕ್ಕೆ?
ಹ್ಮ್
ಸಮಾಜಕ್ಕೆ ಇವನು ಒಳ್ಳೆ ಲಾಯರ್ ಆಗ್ತಾನ? ಸಮಾಜಕ್ಕೆ ನ್ಯಾಯ ಕೊಡ್ಸಕ್ಕಂಥ ವಕೀಲ ಆಗ್ತಾನ ಇವನು?
ಪೊಲೀಸರಿಗೆ ಏನು ಕಂಪ್ಲೇಂಟ್ ಕೊಟ್ಟು?
ಸರ್, ಇವಾಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಎಫ್ ಐ ಆರ್ ಮಾಡಬೇಕು ಅಂತಲೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್. ಹೌದು, ನನಗೆ ಎರಡು ಕಿವಿ ಡ್ಯಾಮೇಜ್ ಆಗಿದೆ. ಲಾಯ ಇಲ್ಲಿ ಕೊಟ್ಟಿದ್ದೀವಿ ಕಂಪ್ಲೇಂಟ್ನ. ಇವಾಗ ಬರೋಕ್ಕೆ ಹೇಳಿದ್ದಾರೆ ಆರು ಆರು ಗಂಟೆಗೆ ಬರಲಿ ಸರ್, ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು.